ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಸ್ಫೂರ್ತಿ, ನನ್ನ ಚೈನೀಸ್ ಹೆಸರು Kouna. ಕೊನೆಗೂ F M G exam ಬಂದ್ಬಿಡ್ತು. ಇವತ್ತು ಶನಿವಾರ ಅಂದರೆ ಜಾನ್ವರಿ ಲೆವೆನ್, ನಾಳೆ ಭಾನುವಾರ ಜಾನ್ವರಿ ಟ್ವೆಲ್, ನಾಳೆ Exam ಇದೆ. ಸೊ ಇವತ್ತು ನಾನು, ನಮ್ಮಪ್ಪ, ಅಮ್ಮ, ಅಣ್ಣ ನಾಲ್ಕು ಜನ ಹೊರಡ್ತಾ ಇದ್ದೀವಿ ಶಿವಮೊಗ್ಗಗೆ. ಶಿವಮೊಗ್ಗದಲ್ಲಿ ಮಂಚೇನಹಳ್ಳಿ ಹತ್ರ ಅನ್ಕೋತೀನಿ ಸೆಂಟ್ರ್ ಬರೋದು. ಇವತ್ತೇ ಹೋಗ್ಬಿಟ್ಟು ನೈಟ್ ಸ್ಟೇ ಮಾಡಿಬಿಟ್ಟು ನಾಳೆ Exam ಮುಗಿಸ್ಕೊಂಡು ಹಂಗೆ ಹೊರಡ್ತೀವಿ, ಎಲ್ಲೂ ಸುತ್ತಾಡೋಕೆ ಏನೂ ಹೋಗ್ತಿಲ್ಲ. ಇದ್ರದ್ದೊಂದು ವ್ಲಾಗ್ ಮಾಡೋಣ, ನನ್ನ ಎಕ್ಸ್ಪೀರಿಯನ್ಸ್ ಹಂಚ್ಕೊಳ್ಳೋಣ ಅಂತ ಇವತ್ತಿನ ವ್ಲಾಗ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಪ್ಯಾಕಿಂಗ್ ಎಲ್ಲ ಮುಗ್ದಿದೆ ಆಲ್ಮೋಸ್ಟ್, ಎಲ್ಲ ಈ ಚಿಕ್ಕ ಬ್ಯಾಗಲ್ಲಿ ಎತ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಎಕ್ಸಾಮ್ಗೆ ಬೇಕಾಗಿರೋದು ಅಂದರೆ Exam ಒಳಗಡೆ ತೊಗೊಂಡು ಹೋಗ್ಬೇಕಾಗಿರೋದು ಬರೀ ಎರಡೇ ಎರಡು. ಅದು ಬಂದು ಒಂದು ಹಾಲ್ ಟಿಕೆಟ್ ಅಂದರೆ ಅಡ್ಮಿಟ್ ಕಾರ್ಡ್ ಅಂತಾರೆ. ಸೆಕೆಂಡ್ ಬಂದ್ಬಿಟ್ಟು ಗೌರ್ಮೆಂಟ್ I D card. ನಾನಿಲ್ಲಿ ಪ್ಯಾನ್ ಕಾರ್ಡ್ ಎತ್ಕೊಂಡು ಹೋಗ್ತಾ ಇದ್ದೀನಿ, ಜೊತೆಗೆ ಪಾಸ್ಪೋರ್ಟ್ ಮತ್ತು ಆಧಾರ್ ಕಾರ್ಡ್ ಕೂಡ ಇರಲಿ ಯಾವುದಕ್ಕೂ ಅಂತ ಎತ್ಕೊಂಡು ಹೋಗ್ತಾ ಇದ್ದೀನಿ. ಅದು ಬಿಟ್ಟರೆ ಬೇರೆ ಏನೂ ಅಲೋ ಮಾಡಲ್ಲ. ಆ್ಯಕ್ಚುಲಿ ಈ ಓಲೆ, ಚೈನು, ಕಾಲು ಚೈನು ಏನೂ ಅಲೋ ಮಾಡಲ್ಲ. ಅಲ್ಲಿ ಹೋಗ್ಬಿಟ್ಟು ನಮ್ಮ ಅಮ್ಮನ ಕೈಯಲ್ಲಿ ಕೊಟ್ಟಿರ್ತೀನಿ ಎಲ್ಲ. ಇವಾಗ ಬಿಡ್ತೀವಿ, ಕಾರಲ್ಲಿ ಹೋಗ್ತೀವಿ, ಬಸ್ಸು ಟ್ರೈನ್ ಎಲ್ಲ ಹೋಗ್ತಿಲ್ಲ. ಹೆಂಗಿದ್ರು ಇಲ್ಲಿಂದ ನಮ್ಮ ಮನೆಯಿಂದ ಆರು ಅವರ್ ಜರ್ನಿ ಅಷ್ಟೇ. ಸೊ ಇವತ್ತು ಸಾಯಂಕಾಲ ಅಷ್ಟರಲ್ಲಿ ರೀಚ್ ಆಗ್ತೀವಿ. ನನ್ನ ಬುಕ್ಸು ಮತ್ತು ಟ್ಯಾಬು ಎಲ್ಲ ಎತ್ಕೊತೀನಿ, ಕಾರಲ್ಲಿ ಕುತ್ಕೊಂಡು ಓದ್ಕೊಂಡು ಹೋಗ್ತೀನಿ. ಪ್ರತಿಯೊಂದು ಮಿನಿಟ್ನ ಕೂಡ ಯೂಟಿಲೈಸ್ ಮಾಡ್ಕೊಂಡ್ಬಿಡ್ತೀನಿ ಲಾಸ್ಟ್ವರೆಗೂ. ನಂದು ರೆಡಿ ಆಗಿಬಿಟ್ಟಾಯ್ತು. ನಮ್ಮಮ್ಮ ಇನ್ನೂ ಪ್ಯಾಕ್ ಮಾಡ್ಕೊತಿದ್ದಾರೆ ಊಟ. ಇಲ್ಲಿ ನಮ್ಮ ಅಳಿಯನ್ನ ತೋರಿಸ್ತೀನಿ, ಅಲ್ಲಿ ನಮ್ಮಪ್ಪ ಕೂತಿದ್ದಾರೆ. ಇಲ್ಲಿ ನಮ್ಮ ಅಳಿಯನ್ನ ತೋರಿಸ್ತಾ ಇದ್ದೀನಿ. ಗಿರ್ವಾನ್, ಏನು ಮಾಡ್ತಾ ಇದೀಯಾ? ಏನು ಮಾಡ್ತಾ ಇದೀಯಾ? ಶೂಸ್ ಶೂಸ್ ಹಾಕ್ಕೊಂತಿದ್ಯಾ? ಇಲ್ಲಿ ತೋರಿಸು ಇವ್ರಿಗೆ, ಎಲ್ಲಾರ್ಗೂ ತೋರಿಸು. ಓ ಫಸ್ಟ್ ಎಲ್ಲಾರ್ಗೂ ನಮಸ್ಕಾರ ಅಂದ್ಬಿಡು.
ನಮಸ್ಕಾರ ಎಲ್ಲರಿಗೂ ನಮಸ್ಕಾರ.
ಗುಡ್ ಬಾಯ್. ಅವನು ಊಟ ಮಾಡ್ಕೊಂಡು ಮಾಡ್ಕೊಂಡು ಶೂಸ್ ಜೊತೆ ಆಡ್ತಿದ್ದಾನೆ. ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಓಡಾಡ್ತಾನೇ ಇದ್ದಾರೆ, ಪ್ಯಾಕ್ ಮಾಡ್ಕೊಂಡು ಅದು ಇದು. ನಮ್ಮಪ್ಪ ರೆಡಿ ಆಗಿಬಿಟ್ಟು ಕುತ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ಎಲೆಕ್ಟ್ರಿಕ್ ಬಿಲ್ ನೋಡ್ತಿದ್ದಾರೆ. ಏಮ್ ಸಸ್ತಾವ್ ನಾಕಿ
నీకు నేను నీకు వీడియోస్ ఇస్తాను.
ನಾಕಿ videos ಸಸ್ತಾವಾ? ಮತ್ತೆ ಆ ಶೂಸ್ ತೆಗ್ಬಿಟ್ಟು ಮತ್ತೆ ಏನೋ ಮಾಡ್ತಿದ್ದಾನೆ. ಏನ್ ಮಾಡ್ತಿದ್ಯಾ? ಏನೋ ಮಾಡ್ತಾ ಇದೀಯಾ? ಹಾ, ಅವನ ಈ ಸಾಹಸನ ನೋಡೋಕೆ ನಂಗೆ ಎರಡು ಕಣ್ಣು ಸಾಕಾಗ್ತಿಲ್ಲ. ಲಕ್ಕಿ ಲಕ್ಕಿ. ಇವಾಗ ಯಡಿಯೂರ್ ಹತ್ರ ಕಿಚ್ಚನ ಹಳ್ಳಿ ಮನೆ ಅಂತ ಒಂದು ರೆಸ್ಟೋರೆಂಟ್ ಇದೆ, ಅಲ್ಲಿ ಸ್ಟಾಪ್ ಮಾಡಿದ್ದೀವಿ ಕಾಫಿ ಟೀ ಕುಡಿಯೋದಕ್ಕೆ. ನಾನು ಟೀ ತಗೊಂಡೆ, ನಮ್ಮ ಅಪ್ಪ ಅಮ್ಮ ಅಣ್ಣ ಕಾಫಿ ತಗೊಂಡ್ರು. ಅಲ್ಲಿ ನಮ್ಮ ಅಣ್ಣ ಓಡಾಡ್ಕೊಂಡು ಕಾಫಿ ಕುಡಿತಿದ್ದಾನೆ, ಇಲ್ಲಿ ನಮ್ಮ ಅಮ್ಮ ಕಾಫಿ ಕುಡಿತಿದ್ದಾರೆ. ನಮ್ಮ ಅಪ್ಪ ಅಲ್ಲಿ ಹಿಂದೆ ಇದ್ದಾರೆ, ಅಲ್ಲಿ ಹಿಂದೆ ಇದ್ದಾರೆ. ಕಿಚ್ಚನ ಹಳ್ಳಿ ಮನೆ ಅನ್ನೋದು ಔಟ್ಸೈಡ್ ಇಂದ ನೋಡೋಕೆ ಏನೋ ಸೂಪರ್ ಆಗಿದೆ, ಒಳಗಡೆ ನೋಡಿಲ್ಲ ನಾನು. ಅಲ್ಲಿ ಸುದೀಪ್ ಅವ್ರ ಫೋಟೋ ಕೂಡ ಹಾಕಿದ್ದಾರೆ, ಚೆನ್ನಾಗಿದೆ.
ಇಲ್ಲಿ ಮದ್ದೂರ್ ವಡೆ ನಿಪ್ಪಟ್ಟು ಸಿಕ್ತು ನಮಗೆ, ನನಗೆ ನಮ್ಮ ಅಣ್ಣನಿಗೆ. ಈ ಥರ ಇದೆ, ಆಲ್ರೆಡಿ ಟೇಸ್ಟ್ ಮಾಡಿಬಿಟ್ಟಿದ್ದೀನಿ. ಅವ್ರದ್ದು ರೆಸ್ಟೋರೆಂಟ್ ಪಕ್ಕದಲ್ಲೇ ಒಂದು ಚಿಕ್ಕ ಅಂಗಡಿ ಇದೆ, ಅಲ್ಲಿ ನಿಪ್ಪಟ್ಟು ಮಾಡಿದ್ದಾರೆ ಮದ್ದೂರ್ ವಡೆ ಥರದ್ದು. ಮದ್ದೂರ್ ವಡೆ ತಿಂದಂಗೆ ಇದೆ, ಸೂಪರ್ ಆಗಿದೆ. ಹತ್ತು ರೂಪಾಯಿ ಒಂದು, ಒಂದು ನಿಪ್ಪಟ್ಟು ಹತ್ತು ರೂಪಾಯಿ, ಪರವಾಗಿಲ್ಲ. ಟೇಸ್ಟ್ ಮಾತ್ರ ಸೂಪರ್ ಆಗಿತ್ತು. ನಮ್ಮಗೂ ಇಷ್ಟ ಆಗಿದೆ. ಅಮ್ಮ ಟೇಸ್ಟ್ ಹೆಂಗಿದೆ ಅಮ್ಮ? ನಾನು ಕಾರಲ್ಲಿ ಕುತ್ಕೊಂಡೇ ಓದ್ತಾ ಇದ್ದೀನಿ. ಇಲ್ಲಿ ರಫ್ ಪೇಪರ್ ಇದೆ ಆ್ಯಂಡ್ ಫೋನಲ್ಲಿ ಮ್ಯಾರೋ ಇನ್ಸ್ಟಾಲ್ಡ್ ಆಗಿದೆ ಆ್ಯಂಡ್ ಚಾಟ್ ಜಿ ಪಿ T ಮುಖಾಂತರ ಓದ್ತಾ ಇದ್ದೀನಿ. ಆ್ಯಂಡ್ ಈ ಟ್ಯಾಬನ್ನು ತಂದಿದ್ದೀನಿ ನಾನು, ಆವಾಗಲೇ ತೋರಿಸ್ತಾ ಇಲ್ಲ, ಟ್ಯಾಬ್ ಕೂಡ ಇದೆ. ಸೊ ಎಷ್ಟಾಗುತ್ತೋ ಅಷ್ಟು ರಿವೈಸ್ ಮಾಡ್ಕೊತಾ ಇದ್ದೀನಿ. ನಾವು ಶಿವಮೊಗ್ಗಗೆ ರೀಚ್ ಆಗಿದ್ದೀವಿ. ಇಲ್ಲಿ ನಾವು ಹೋಮ್ ಸ್ಟೇನ ಬುಕ್ ಮಾಡ್ಕೊಂಡಿದ್ವಿ ಫಾರ್ ಒನ್ ನೈಟ್ ಅಷ್ಟೇ. ನಾಳೆ ಚೆಕ್ಔಟ್ ಮಾಡ್ತೀವಿ. ಆ್ಯಂಡ್ Home stay ನೋಡ್ಬಿಟ್ಟು ನಾನಂತೂ ಫುಲ್ ಶಾಕ್ ಆಗಿಬಿಟ್ಟಿದ್ದೀನಿ. ನಿಮಗೆ ತೋರಿಸ್ತೀನಿ ಇವಾಗ ಎಷ್ಟು ಚೆನ್ನಾಗಿದೆ ಅಂತ. ಇದು ಸೆಕೆಂಡ್ ಫ್ಲೋರಲ್ಲಿ ಇರೋದು. ಇಲ್ಲಿ ಒಂದು ಸೀಟಿಂಗ್ ಏರಿಯಾನ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಆ್ಯಂಡ್ ಸೀಲಿಂಗ್ ಲೈಟಿಂಗ್ ಕೂಡ ತುಂಬಾನೇ ಚೆನ್ನಾಗಿದೆ ನೋಡಿ. ಇಲ್ಲಿ ಏನೂ ಇಲ್ಲ, ಹೊರಗಡೆ ಖಾಲಿ ಖಾಲಿ ಎಲ್ಲ ಅಬ್ಯಾಂಡನ್ಡ್ ಏರಿಯಾ ಥರ ಇದೆ. ಅದೇನದು ಗ್ರಾಸ್ ಹಾಪರ್ದು ಸೌಂಡ್ ಎಲ್ಲ ಕೇಳಿಸ್ತಾ ಇದೆ. ಪೀಸ್ಫುಲ್ ಆಗಿದೆ. ನಾನಂತೂ ಒಳ್ಳೆ ಡಿಸಿಷನ್ ಮಾಡಿದೆ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಈ ಮೆಟ್ಲನ್ನ ಹತ್ಕೊಂಡು ಬಂದರೆ ಇಲ್ಲಿ ಒಂದು ಬುದ್ಧದು ಸ್ಟ್ಯಾಚ್ಯೂ ಇಟ್ಟಿದ್ದಾರೆ. ಆ್ಯಂಡ್ ಅದ್ರ ಹಿಂದೆ ಒಂದು ಬಲ್ಲಿ, ಅದನ್ನೇನಂತಾರೆ ಕನ್ನಡದಲ್ಲಿ ಮರ್ತೋಗಿದ್ದೀನಿ. ಓಕೆ, ಎನಿವೇಸ್, ವಾಷಿಂಗ್ ಮಿಷಿನ್ ಇಟ್ಟಿದ್ದಾರೆ, ಯೂಸ್ ಮಾಡ್ಬೋದು ಅನ್ಕೊತೀನಿ. ಓ, ಯಾರ್ದು ಬಟ್ಟೆ ಇದೆ ಆಲ್ರೆಡಿ ವಾಶ್ ಮಾಡಿರೋದು. ವಾಷಿಂಗ್ ಮಿಷಿನಿಂದ ಈ ಕಡೆ ಬಂದರೆ ಇನ್ನೊಂದು ಸೀಟಿಂಗ್ ಏರಿಯಾ ಇದೆ. ಇಲ್ಲಿ ಎರಡು ಬಾಟಲ್ ನೀರು ಇಟ್ಟಿದ್ದಾರೆ ನಮಗೆ ಆ್ಯಂಡ್ ಟಿಶ್ಯೂ ಪೇಪರ್ ಇಟ್ಟಿದ್ದಾರೆ. ಈ ಸೀಟಿಂಗ್ ಏರಿಯಾ ಪಕ್ಕದಲ್ಲಿ ಎಂಟ್ರೆನ್ಸ್ ಈ ಥರ ಇದೆ ಎಂಟ್ರೆನ್ಸ್. ಆ್ಯಂಡ್ ಎಂಟರ್ ಹಾಕಿದ ತಕ್ಷಣ ನಮ್ಮಮ್ಮ ಇಲ್ಲಿ ಕುತ್ಕೊಂಡಿದ್ದಾರೆ. ಆವಾಗಲೇ ಯಾರಿಗೋ ಫೋನ್ ಮಾಡ್ತಿದ್ದಾರೆ. ಯಾರ್ಕಮ್ಮ ಫೋನು? ಓ, ನಮ್ಮಮ್ಮ ಈ ಫ್ರೆಂಡಿಗೆ ಫೋನ್ ಮಾಡ್ತಿದ್ದಾರೆ. ಇಲ್ಲಿ ಟಿ ವಿ ಕೊಟ್ಟಿದ್ದಾರೆ ಆ್ಯಂಡ್ ವೈಫೈ ಕೂಡ ಇದೆ ನಮಗೆ. ಆ್ಯಂಡ್ ಟಿ ವಿ ಕೆಳಗಡೆ ಒಂದು ಬುದ್ಧ ಇಟ್ಬಿಟ್ಟು ಇಲ್ಲಿ ನೋಡಿ ಪುನೀತ್ ರಾಜ್ಕುಮಾರ್ ಅವರು. ಆ್ಯಂಡ್ ಇಲ್ಲಿ ಒಂದು ಬುಕ್ ಶೆಲ್ಫ್ನ ಇಟ್ಟಿದ್ದಾರೆ, ಎಲ್ಲ ಚೆನ್ನಾಗಿದೆ ಕಾನ್ಸೆಪ್ಟ್. ಆ್ಯಂಡ್ ಇಲ್ಲಿ ಎಂಟ್ರಿ ಮಾಡ್ಬೇಕು ನಾವು. ಎಂಟ್ರಿ ಮಾಡಿಬಿಟ್ಟು ಫೀಡ್ಬ್ಯಾಕ್ ಕೂಡ ಬರಿಬೇಕು ಅನ್ಸೋ ಅನ್ಕೊತೀನಿ ಇಷ್ಟ ಇದ್ದರೆ. ಎಂಟ್ರೆನ್ಸಿಂದ ಈ ಕಡೆ ಬಂದರೆ ಇಲ್ಲೊಂದು ರೂಮ್ ಇದೆ. ಆ್ಯಂಡ್ ಇಲ್ಲಿ ಸಿಂಗಲ್ ಬೆಡ್ ಇಟ್ಬಿಟ್ಟಿದ್ದಾರೆ. ಆ್ಯಂಡ್ ಇಲ್ಲೊಂದು Study ಟೇಬಲ್ ಥರ ಮಾಡಿದ್ದಾರೆ. ಆ್ಯಂಡ್ ಈ ಕಬರ್ಡ್ ಯೂಸ್ ಮಾಡಬಾರ್ದು ಅಂತ ಬರ್ತಿದ್ದಾರೆ. ಓಕೆ ಫೈನ್, ಕಬರ್ಡ್ಸ್ ಏನು ಬೇಕಾಗಿಲ್ಲ ಒಂದಿನಕ್ಕೆ. ಆ್ಯಂಡ್ ಎರಡು ಬ್ಲ್ಯಾಂಕೆಟ್ಸ್ನ ಕೊಟ್ಟಿದ್ದಾರೆ. ಇಲ್ಲಿ ಹಾಲಲ್ಲೇ ಇನ್ನೊಂದು ಬೆಡ್ ಹಾಕಿದ್ದಾರೆ, ಇಲ್ಲಿ ಇನ್ನೊಬ್ಬರು ಮಲಗ್ಬೋದು. ಇಲ್ಲಿ ನಮ್ಮ ಅಣ್ಣ ಮಲಗ್ತಾನೆ ಅನ್ಕೊತೀನಿ ಮೋಸ್ಟ್ಲಿ. ಆ್ಯಂಡ್ ಈ ಕಡೆ ಬಂದರೆ ದೇವಸ್ ದೇವ್ ದೇವ್ರ ಮನೆ, ಅಲ್ಲಿ ಪೂಜೆ ಮಾಡೋಕ್ಕೆ ಊದ್ಗಡ್ಡಿನೂ ಇಟ್ಟಿದ್ದಾರೆ. ಆ್ಯಂಡ್ ಎರಡು ಫೋಟೋ ಇಟ್ಟಿದ್ದಾರೆ ಅಷ್ಟೇ.
ಚೆನ್ನಾಗಿದೆ ಕ್ಯೂಟಾಗಿ. ಆ್ಯಂಡ್ ಈ ಕಡೆ ಬಂದರೆ ಇನ್ನೊಂದು ಬೆಡ್ ಇದೆ. ಇದು ಮಾಸ್ಟರ್ ಬೆಡ್ರೂಮ್ ಅನ್ಕೊತೀನಿ. ಕ್ವೀನ್ ಸೈಜ್ ಬೆಡ್ ಇಟ್ಟಿದ್ದಾರೆ. ನಮ್ಮಪ್ಪ ಆಲ್ರೆಡಿ ಲುಂಗಿ ತೆಗ್ದಾಕ್ಬಿಟ್ಟು ಹಾಕ್ಬಿಟ್ಟಿದ್ದಾರೆ ಅಲ್ಲಿ. ಆ್ಯಂಡ್ ಇಲ್ಲಿ ಒಂದು ದೊಡ್ಡ ಮಿರರ್ ಇದೆ. ಎರಡೂ ರೂಮ್ಗೂ ಒಂದು ಕಾಮನ್ ವಾಶ್ರೂಮ್ ಈ ಕಡೆ ಇಟ್ಟಿದ್ದಾರೆ. ಇಲ್ಲಿ ಕಾಮನ್ ವಾಶ್ರೂಮ್ ಇದೆ. ಈ ಕಡೆ ಬಂದರೆ ಒಂದು ಕಿಚನ್ ಮಾಡಿಟ್ಟಿದ್ದಾರೆ. ಆ್ಯಂಡ್ ಕಿಚನ್ ನೋಡಿ ನನಗೆ ಶಾಕ್ ಆಯಿತು. ಕುಡಿಯೋ ನೀರು ವ್ಯವಸ್ಥೆ ಇದೆ. ಆ್ಯಂಡ್ ಇಲ್ಲಿ ಚಿಕ್ಕ ಮಿಕ್ಸಿ ಇಟ್ಟಿದ್ದಾರೆ. ಆಮೇಲೆ ಈ ಕಡೆ ಬಂದರೆ ಒಂದು ಸ್ಟವ್ ಇಟ್ಟಿದ್ದಾರೆ, ಗ್ಯಾಸ್ ಸಿಲಿಂಡ್ರ್ ಕೂಡ ಇದೆ. ಆಮೇಲೆ ಇಲ್ಲಿ ನೋಡಿ ಕಟ್ಲರಿ ಕೂಡ ರೆಡಿ ಮಾಡಿಟ್ಟಿದ್ದಾರೆ. ನಾಲ್ಕು ಪ್ಲೇಟು, ನಾಲ್ಕಲ್ಲ ಜಾಸ್ತಿನೇ ಪ್ಲೇಟ್ಸ್ ಇದೆ. ಆಮೇಲೆ ಬೌಲು, ಇದು ಚಿಕ್ಕ ಚಿಕ್ಕ ಪ್ಲೇಟು, ಇಲ್ಲಿ ಗ್ಲಾಸಸ್ಸು, ಕೆಳಗಡೆ ಕ್ಲೀನಿಂಗ್ ಡಿಟರ್ಜೆಂಟ್ ಆಗಿರ್ಬೋದು, ಫ್ಲೋರ್ ಕ್ಲೀನರು ಎಲ್ಲ ಇಟ್ಟಿದ್ದಾರೆ. ಆ್ಯಂಡ್ ಫ್ರಿಜ್ಜು ಕೂಡ ಇದೆ. ಎಲ್ಲ ಕ್ಲೀನ್ ಮಾಡಿದ್ದಾರೆ. ಕ್ಲೀನ್ ಮಾಡಿ ಇದು ಏನಂತಾರೆ, ಆ ಉಂಡೆಗಳನ್ನ ಹಾಕಿದ್ದಾರೆ. ನಮ್ಮಮ್ಮ ನಮ್ಮಪ್ಪ ಫೋಟೋ ತೆಗೆದ್ರಲ್ಲಿ ಕುತ್ಕೊಂಡಿರೋದು. ಇನ್ ಕನ್ಕ್ಲೂಷನ್, ಮನೆ ತುಂಬ ಚೆನ್ನಾಗಿದೆ. ನಾನು ಏರ್ ಬಿ ಎನ್ ಬಿಯಲ್ಲಿ ಹುಡ್ಕೋ ಟೈಮಲ್ಲಿ ಇದು ನಂಗೆ ಸಿಕ್ಕಿದ್ದು. ಬಟ್ ಏರ್ ಬಿ ಎನ್ ಬಿಯಲ್ಲಿ ಕಾಸ್ಟ್ ಜಾಸ್ತಿ ಇತ್ತು ಅಂತ ಮೇಕ್ my ಟ್ರಿಪ್ಪಲ್ಲಿ ಬುಕ್ ಮಾಡಿಕೊಂಡೆ. ಸೊ ಈ ರೂಮ್ ಬಂದುಬಿಟ್ಟು ಒನ್ ನೈಟ್ ಸ್ಟೇ, ಅಂದರೆ ಇವಾಗ ಲೆವೆಂತ್ ಬುಕ್ ಮಾಡಿಬಿಟ್ಟು ಟ್ವೆಲ್ ಚೆಕ್ಔಟು, ಒಂದು ದಿನಕ್ಕೆ two thousand eight hundred and sixty rupees with tax. So ಎಲ್ಲ ಸೇರಿಸಿ ಇಷ್ಟೇ ಆಗಿದ್ದು. ಸೊ ನಾಲ್ಕು ಜನ ಮನೇಲಿರ್ಬೋದು. ನನ್ನ ಪ್ರಕಾರ ಹೋಟೆಲ್ಗಿಂತ ಈ ಥರ ಹೋಮ್ ಸ್ಟೇನೇ ಬೆಟ್ರ್ ಅನಿಸುತ್ತೆ. ಈ ನಡುವೆ ಏರ್ ಬಿ ಎನ್ ಬಿ ಸ್ಟಾರ್ಟ್ ಆದಾಗಿಂದ ಇದೇ ಥರ home stays better. Air B N B ಅಂತಲೇ ಅಲ್ಲ, ಮೇಕ್ my trip ಅಥವಾ ಟ್ರಿಪ್ ಡಾಟ್ ಕಾಮ್ ಎಲ್ಲ ಕಡೆನೂ ತೋರಿಸುತ್ತೆ. ಸೊ ಎಲ್ಲಾದರೂ ಈ ಥರ ಟ್ರಾವೆಲಿಂಗ್ ಮಾಡೋಂಗಿದ್ರೆ ಫ್ಯಾಮಿಲಿ ಜೊತೆ ಹೋದರೆ ಈ ಥರ ಮಾಡ್ಕೊಳೋದು ಬೆಟರ್ ಆ್ಯಂಡ್ ಪೀಸ್ಫುಲ್ಲಾಗೂ ಇರುತ್ತೆ. ಹೋಟೆಲ್ಗೆ ಒಂದು ಅಡ್ವಾಂಟೇಜ್ ಇದ್ದರೆ ಈ ಥರ ಮನೇಲಿರೋಕ್ಕೆ ಒಂದು ಅಡ್ವಾಂಟೇಜ್. ಇಲ್ಲಿ ನಮ್ಮ ಪ್ರೈವೇಟಾಗಿ ನಾವೇನಾದರೂ ಮಾಡ್ಕೋಬೋದು. ಆ್ಯಂಡ್ ಇವಾಗ ಊಟ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ನಾವು, ಡಿನ್ನರ್ ಮಾಡೋಕ್ಕೆ. ಇಲ್ಲಿ ಟೌನ್ ಹತ್ರ ಯಾವುದೋ ವಿದಾರ್ಥಿ ಭವನ್ ಅಂತ ಇದೆ, ಅಲ್ಲಿ ಡಿನ್ನರ್ ಮಾಡೋಕ್ಕೆ ಬಂದಿದ್ದೀವಿ. ಬೇರೆ ಯಾವುದು ರೆಸ್ಟೋರೆಂಟ್ ಸಿಕ್ಕಿಲ್ಲ ನಮಗೆ. ಈ ಥರ ಇದೆ ವಿದಾರ್ಥಿ ಭವನ್. ಮೆನು ಅಲ್ಲಿ ಪ್ರೈಸಸ್ ನೋಡಿದ್ರೆ, ಹಾಂ, ನಮ್ಮ ಅಪ್ಪ ಹೇಳ್ತಿದ್ರು ಬೆಂಗಳೂರಿಗಿಂತ ಜಾಸ್ತಿ ಇದೆ ಅಂತ ಪ್ರೈಸಸ್ಸು. ಆ್ಯಕ್ಚುಲಿ ನನಗೂ ಅನಿಸ್ತು, ನಮ್ಮ ಮನೆ ಹತ್ರ ಇರೋ ಯಾವುದಾದ್ರೂ ರೆಸ್ಟೋರೆಂಟ್ಗೆ ಹೋದರೆ ಇಷ್ಟು ಇಷ್ಟು ಜಾಸ್ತಿ ಇರಲ್ಲ, ಕಮ್ಮಿ ಇರುತ್ತೆ. ಇಲ್ಲಿ ನೋಡಿದ್ರೆ ನನಗೆ ಇಲ್ಲಿ ನೋಡ್ಬೋದು ನೀವು, ಗೋಬಿ ಮಂಚೂರಿ ಆರ್ಡರ್ ಮಾಡ್ಕೊಂಡ್ವಿ. ಗೋಬಿ ಮಂಚೂರಿ ಒನ್ ಥರ್ಟಿ ರುಪೀಸ್, ನಮ್ಮ ಮನೆ ಹತ್ರ ಇನ್ನೂ ಕಮ್ಮಿಗೆ ಸಿಗುತ್ತೆ. ಆ್ಯಂಡ್ ಇಲ್ಲಿ ವೆಜ್ ಫ್ರೈಡ್ ರೈಸ್ ನೋಡಿ ಒನ್ ಫಿಫ್ಟಿ ಅಂತೆ. ಆ್ಯಂಡ್ ಇಲ್ಲಿ ಮೀಲ್ಸ್ ಇದೆ. ನಾವು ಇದು ಕಾಜು ಮಸಾಲ ಒಂದು ಆರ್ಡರ್ ಮಾಡಿಕೊಂಡು ನಾಲ್ಕು ರೋಟಿ ಆರ್ಡರ್ ಮಾಡ್ಕೊಂಡ್ವಿ. ಬಟ್ ಜಾಸ್ತಿ ಪ್ರೈಸಸ್ ಇಲ್ಲಂತೂ. ಇವಾಗ ಫ್ರೆಶನ್ ಅಪ್ ಆಗಿಬಿಟ್ಟು ಕುತ್ಕೊಂಡಿದ್ದೀನಿ ಸ್ವಲ್ಪ ಹೊತ್ತು ರಿವೈಸ್ ಮಾಡ್ಕೊಳೋದಕ್ಕೆ. ಟೈಮ್ ಆಲ್ರೆಡಿ ಲೆವೆನ್ ಟೆನ್ ಆಗಿಬಿಟ್ಟಿದೆ. ನಾನು ಲೆವೆನ್ ತರ್ಟಿ ಅಷ್ಟರೊಳಗೆ ಮಲಗ್ತೀನಿ, because ಬೆಳಗ್ಗೆ ಆರು ಗಂಟೆಗೆ ಎದ್ದೇಳಬೇಕಾಗುತ್ತೆ ಆ್ಯಂಡ್ ಸಿಕ್ಸ್ ಥರ್ಟಿ ಒಳಗಡೆ ನಾನು ಬಿಡಬೇಕಾಗುತ್ತೆ. ಇಲ್ಲಿಂದ ಕಿಯೋನಿಕ್ಸ್ ಸೆಂಟರ್ ಅಂದರೆ Exam center ಬಂದುಬಿಟ್ಟು Half an hour, twenty five minutes to half an hour ಇಷ್ಟು ಜರ್ನಿ ಆಗುತ್ತೆ. ಆ್ಯಂಡ್ ರೋಡ್ಗಳು ಸರಿ ಇಲ್ಲ ಅಲ್ಲಿ ಮಧ್ಯದಲ್ಲಿ ಒಂದಷ್ಟು ದೂರ, ಸೊ ಬೇಗ ಬಿಡಬೇಕಾಗುತ್ತೆ. ಆ್ಯಂಡ್ ಕಣ್ಣು ನೋಡ್ಬೋದು ಎಷ್ಟು ನಿದ್ದೆ ಬರೋ ಥರ ಆಗಿದೆ, ಟಯರ್ಡ್ ಫೀಲ್ ಆಗ್ತಿದೆ. ಬಟ್ ಸ್ಕಿನ್ ಕೇರ್ ಮಾಡಿಬಿಟ್ಟು ಮುಗಿಸಿದ್ದೀನಿ. ಆ್ಯಂಡ್ ಬಾಡಿಗೆ ಸ್ವಲ್ಪ ಹೀಟ್ ಆಗಿಬಿಟ್ಟಿದೆ, because ಎಲ್ಲಿ ಪಿಂಪಲ್ ಬಂದುಬಿಟ್ಟಿದೆ ಎರಡು ದೊಡ್ಡದಾಗಿ. ಗುಡ್ ಮಾರ್ನಿಂಗ್, ಇವಾಗ ಬೆಳಿಗ್ಗೆ ಆಗಿದೆ, ಟೈಮ್ ಸಿಕ್ಸ್ ಫಿಫ್ಟೀನ್ ಆಗಿದೆ. ಆ್ಯಂಡ್ ನಾನು ರಾತ್ರಿ ಸರಿಯಾಗೇ ನಿದ್ದೆ ಮಾಡಿಲ್ಲ, ಒಂದು ಒನ್ ಅವರ್ ಕೂಡ ನಿದ್ದೆ ಬಂದಿಲ್ಲ. ಹೆಂಗೆ ಬರಿತೀನೋ ಗೊತ್ತು, Exam ಗೊತ್ತಿಲ್ಲ. ಬಟ್ ಎನಿವೇಸ್ ಇವತ್ತೊಂದಿನ ಅಲ್ವಾ, ಸೊ ತಡ್ಕೊಂಡಿರ್ಬೋದು. ಫೈವ್ ತರ್ಟಿಗೆ ಎದ್ಬಿಟ್ಟು ಫ್ರೆಶನ್ ಅಪ್ ಆಗಿಬಿಟ್ಟು ನಮ್ಮಪ್ಪ ಫ್ರೂಟ್ಸ್ ಕಟ್ ಮಾಡಿದ್ದಾರೆ, ಹೋಗ್ಬಿಟ್ಟು ತಿಂತೀನಿ. ಆ್ಯಂಡ್ ಸ್ನಾನ ಮಾಡಿಕೊಂಡು ಮನೆಗೆ ಬಿಡ್ತೀನಿ. ಸಿಕ್ಸ್ ತರ್ಟಿ ಅಷ್ಟರಲ್ಲಿ ಮನೆ ಬಿಡೋಣ ಅಂದ್ಕೊಂಡಿದ್ದೀನಿ, because half an hour ಆಗುತ್ತೆ ಅಲ್ಲಿಗೆ ಹೋಗೋಕ್ಕೆ. And seven o'clock reporting time, like ಎಲ್ಲರೂ ಒಳಗಡೆ ಬಿಡೋಕ್ಕೆ ಸೆವೆನ್ ಓ ಕ್ಲಾಕಿಂದ ಶುರು ಮಾಡ್ತಾರೆ. ಬಟ್ Exam ಇರೋದು ನೈನ್ ಓ ಕ್ಲಾಕಿಂದ ಲೆವೆನ್ ತರ್ಟಿವರೆಗೂ ಫಸ್ಟ್ ಸೆಷನ್ ಇದೆ. ಸೆಕೆಂಡ್ ಸೆಷನ್ ಬಂದುಬಿಟ್ಟು ಟೂ ಓ ಕ್ಲಾಕಿಂದ ಫೋರ್ ತರ್ಟಿವರೆಗೂ ಇದೆ. ಸೊ ಟೂ ಸೆಷನ್ಸ್ ಇರೋದು, ಮಧ್ಯದಲ್ಲಿ ಬ್ರೇಕ್ ಇದೆ. ಸೆಕೆಂಡ್ ಸೆಷನ್ಗೆ ರಿಪೋರ್ಟಿಂಗ್ ಟೈಮ್ ಬಂದುಬಿಟ್ಟು ಒನ್ ಓ ಕ್ಲಾಕ್ ಅಂದ್ಕೊತೀನಿ, ಟ್ವೆಲ್ ತರ್ಟಿನೋ ಗೊತ್ತಿಲ್ಲ, ಸರಿಯಾಗಿ ನೋಡ್ಕೋಬೇಕು. ಬಟ್ ಒನ್ ತರ್ಟಿ ಒಳಗಡೆ ಅಲ್ಲಿ ಇರಬೇಕು. ಸೊ ಇಲ್ಲಿಗೆ ವಾಪಸ್ ಬರಲ್ಲ, ನಾನು ಬ್ಯಾಗ್ ಪ್ಯಾಕ್ ಮಾಡಿ ಇಟ್ಬಿಡ್ತೀನಿ, ಹಾಗೆ ಡೈರೆಕ್ಟಾಗಿ ಹೋಗ್ತೀವಿ. ನಮ್ಮ ಅಪ್ಪ ಅಮ್ಮ ಅಣ್ಣ ವಾಪಸ್ ಬರ್ಬೋದು ಇಲ್ಲಿಗೆ. ಇಲ್ಲಿ ಸೀಬೆಕಾಯಿ ಮತ್ತು ಆರೆಂಜ್, ಅಲ್ಲಿ ಒಂದು ಬನಾನ ಇದೆ, ಅದೊಂದು ತಿಂತೀನಿ. ಇದೇ ನನ್ನ ಬ್ರೇಕ್ಫಾಸ್ಟ್. ಆ್ಯಂಡ್ ನಮ್ಮಪ್ಪ ಇಲ್ಲಿ ಟೀ ಮ ಟೀನಾ ಕಾಫಿನಾ ಕಾಫಿ ಕಾಫಿ ಮಾಡ್ತಾಯಿದ್ದಾರೆ. ಆ್ಯಂಡ್ ನಮ್ಮಮ್ಮ ಅಲ್ಲೇನೋ ಮಾಡ್ತಿದ್ದಾರೆ. ಇವಾಗ ನಾನು ರೆಡಿ ಆಗಿದ್ದಾಯಿತು. ಆ್ಯಂಡ್ ಹಿಂದೆ ಸನ್ರೈಸ್ ಆಗ್ತಾ ಇದೆ, ಕಾಣಿಸ್ತಿಲ್ಲ ಅನ್ಕೊತೀನಿ, ಬಟ್ ಸನ್ರೈಸ್ ಇವಾಗ ತೋರಿಸ್ತೀನಿ. ಎಷ್ಟು ಸುಂದರವಾಗಿ ಕಾಣ್ತಿದೆ ಸನ್ರೈಸ್. ಇಲ್ಲಿ ಸನ್ರೈಸ್ ಇವಾಗ ಕಾಣಿಸ್ತಿರ್ಬೋದು, ಎಷ್ಟು ಚೆನ್ನಾಗಿದೆ ಅಂತ. ಬ್ಯಾಕ್ಗ್ರೌಂಡಲ್ಲಿ ಅದು ಕಸದವ್ರು ಬರ್ತಾರಲ್ಲ, ಅದು ಸೌಂಡ್ ಬರ್ತಿದೆ ನನಗೆ. ಅಂದರೆ ಬೆಂಗಳೂರಲ್ಲಿ ಬಿ ಬಿ ಎಂ ಪಿ ಅವರು ಒಂದು ಸಾಂಗ್ ಹಾಕ್ತಾರಲ್ಲ, ಆ ಥರ ಸೌಂಡ್ ಇಲ್ಲೂ ಬರ್ತಿದೆ. ಏನೇ ಹೇಳಿ ಶಿವಮೊಗ್ಗ ಅಂತೂ ಸುಂದರವಾಗಿದೆ ಜಾಗ, ನನಗಂತೂ ತುಂಬಾ ಇಷ್ಟ ಆಯಿತು. ಬೆಂಗಳೂರಿಗಿಂತ ಇಷ್ಟ ಆಯಿತು ನಿಜ ಹೇಳಬೇಕು ಅಂದರೆ. ಜ್ಯುವೆಲ್ರಿ ಸಮೇತ ಎಲ್ಲ ಮೆಟಾಲಿಕ್ ಆಬ್ಜೆಕ್ಟ್ಸ್ನ ತೆಗಿಬೇಕಾಗಿದೆ. ಸೊ ನಾನು ಕಿವಿ ಓಲೆ ತೆಗ್ದಿದ್ದೀನಿ, ಚೈನ್ ತೆಗ್ದಿದ್ದೀನಿ, ಕಾಲ್ ಚೈನ್ ತೆಗ್ದಿದ್ದೀನಿ, ಉಂಗುರ ತೆಗ್ದಿದ್ದೀನಿ, ಎಲ್ಲ ತೆಗ್ದಿದ್ದೀನಿ. ಇದೇ admit card. And admit card ಹಿಂದೆ ಇನ್ಸ್ಟ್ರಕ್ಷನ್ಸ್ನ ಕೊಟ್ಟಿದ್ದಾರೆ, ಅದನ್ನು ಫಾಲೋ ಮಾಡಬೇಕಾಗುತ್ತೆ. ಇವಾಗ ಸೆವೆನ್ ಫಿಫ್ಟೀನ್ ಆಗಿಬಿಟ್ಟಿದೆ, ಬಟ್ ಸೆವೆನ್ ಏಯ್ಟ್ ಥರ್ಟಿ ಒಳಗಡೆ ರಿಪೋರ್ಟ್ ಮಾಡಬೇಕು. Entry to exam center closes at eight thirty ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿಂದ ನನಗೆ ಟ್ವೆಂಟಿ ಒನ್ ಮಿನಿಟ್ಸ್ ತೋರಿಸ್ತಿದೆ. ಇದೇ ನನ್ನ Exam center. ಇದು ಕಿಯೋನಿಕ್ಸ್ ಐ ಕಿಯೋನಿಕ್ಸ್ ಅಂತ ಏನೋ ಬರುತ್ತೆ, I T park. So ಅದ್ರೊಳಗಡೆ ಹೋಗ್ತಾ ಇದ್ದೀನಿ.
ಇವಾಗ ಫಸ್ಟ್ ಸೆಷನ್ ಆಯಿತು. ಆ್ಯಂಡ್ ನಮ್ಮಮ್ಮ Home stay ಪಲಾವ್ ಮಾಡ್ಕೊಂಡು ಬಂದಿದ್ರು. ಆ್ಯಂಡ್ ನಮ್ಮ ರಿಲೇಟಿವ್ ಒಬ್ಬರು ಬಂದಿದ್ರು, ಅವರು ಮಟನ್ ಫ್ರೈ ಏನೋ ಮಾಡ್ಕೊಂಡು ಬಂದಿದ್ರು. ಮಟನ್ ನಾನು ತಿಂದಿಲ್ಲ, ಬಟ್ ಪಲಾವ್ ತಿಂದೆ. ಸೊ ಲಂಚ್ ಆಯಿತು. ಇವಾಗ ಮತ್ತೆ ಸೆಕೆಂಡ್ ಸೆಕ್ಷನ್ಗೆ ಹೋಗಬೇಕು. ಟೈಮ್ ಟ್ವೆಲ್ ಥರ್ಟಿ ಆಗಿಬಿಟ್ಟಿದೆ. ಒನ್ ತರ್ಟಿ ಒಳಗಡೆ ರಿಪೋರ್ಟ್ ಮಾಡಬೇಕು. ಅಲ್ಲಿ ಹೋಗ್ಬಿಟ್ಟು ಏನು ಮಾಡೋಕ್ಕೆ ಇರಲಿಲ್ಲ. ಸೊ ಸ್ವಲ್ಪ ಲೇಟ್ ಹೋಗೋಣ ಅಂತ ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಆಲ್ರೆಡಿ ಟ್ಯಾನ್ ನೋಡಿ ಎಷ್ಟಾಗ್ಬಿಟ್ಟಿದ್ದೀನಿ, ಫುಲ್ ಟ್ಯಾನ್ ಆಗಿಬಿಟ್ಟಿದ್ದೀನಿ. ಇಲ್ಲಿಗೆ ಕಾಣಿಸ್ತಾ ಇದೆ ನೋಡಿ, ಇದೆ ಕಿಯೋನಿಕ್ಸ್ I T park ಅಂತೆ. ಶಿವಮೊಗ್ಗ ಹತ್ರನೇ ಬರುತ್ತೆ. ಇಲ್ಲಿ ನಮ್ಮಣ್ಣ ತಿಂತಿದ್ದಾನೆ ಚಿಕನ್, ಚಿಕನ್ ಅಲ್ಲ ಮಟನ್, ಮತ್ತೆ ಅದೇ ಮತ್ತೆ ಇಡ್ಲಿನಾ, ಇಡ್ಲಿ ಮತ್ತೆ ಪಲಾವ್. ಅಲ್ಲಿ ನಮ್ಮ ಅಂಕಲ್.
ನಾನು ಖಾಲಿ ಡಬ್ಬ ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು, ಊಟ ಮಾಡಿದ್ದಾಯಿತು.
ಹಾ ಹಾ
ಒಳ್ಳೆ ವೆರೈಟಿ ವೆರೈಟಿ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು ಅಂತ.
ನಮ್ಮಮ್ಮ ಕಸಿನ್ ಅಂಕಲ್.
ಪಲಾವು ಪಲಾವು ಮಟನ್ನು, ಬರೀ ಮುಸ್ಲಿಂ ಬಿರಿಯಾನಿ, ಮಟನ್ನು, ಆಮೇಲೆ ಆಮ್ಲೆಟು, ಆಮೇಲೆ ಚಪಾತಿ, ಫಿಶ್ಶು, ಇಡ್ಲಿ ಇಡ್ಲಿ ನಿಜವಾಗ್ಲೂ ಇಷ್ಟು ಮಾಡ್ಕೊಂಡು ತುಂಬ ಚೆನ್ನಾಗಿತ್ತು.
ನಿಜವಾಗ್ಲೂ ಇಷ್ಟು ಮಾಡ್ಕೊಂಡ್ ಬಂದಿದ್ರು. ಹಾ ಎಲ್ಲ ಇಲ್ಲಿಲೆ.
ಹಾಂ, ಮುಸ್ಲಿಂ ಗ್ರೇವಿ ಎಲ್ಲ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ.
ಹಾ
ನಾವೇ ಅರ್ಜೆಂಟ್ ಅರ್ಜೆಂಟಲ್ಲಿ ನಾವೇ ಮಾಡಿದ್ವಿ, ತುಂಬ ತುಂಬ ಚೆನ್ನಾಗಿತ್ತು. ನಾವು ಹೋಟ್ಲ್ ಕನ್ನ ಒಳ್ಳೆ ಸೂಪರ್ ಆಗಿತ್ತು.
ಆಕ್ಚುಲಿ ನಿಜವಾಗ್ಲೂ ಮಾಡಿದ್ದಾರೆ. ನಾನು ಇಲ್ಲಿ ತೋರಿಸ್ತೀನಿ, ಇನ್ನೂ ಸ್ಟಾಕ್ ಇದೆ. ಇಲ್ಲಿ ಮೊಸರು ಬಜ್ಜಿ ಹಾಗೆ ಇದೆ, ಇಲ್ಲಿ ಮಟನ್ ಇದೆ, ಅಲ್ಲಿ ನಮ್ಮಮ್ಮ ಮಾಡಿದ ಪಲಾವ್ ಇದೆ, ಆ್ಯಂಡ್ ಅಲ್ಲಿ ಕೂಡ ಪಲಾವ್ ಇದೆ. ಹಾ, ನಮ್ಮಮ್ಮ ಇನ್ನೂ ತಿಂತಿದ್ದಾರೆ. ಓಕೆ, ಇವಾಗ ನಾನು ಹೋಗ್ತೀನಿ ಸೆಕೆಂಡ್ ಸೆಕ್ಷನ್ಗೆ. ಆ್ಯಂಡ್ ಶಿವಮೊಗ್ಗದಲ್ಲಿ ತುಂಬ ಬಿಸಿಲು, ಲೈಕ್ ಬೆಂಗಳೂರಿಗಿಂತ ಜಾಸ್ತಿ ಬಿಸಿಲಿದೆ. ಆ್ಯಂಡ್ ಒಂದೇ ದಿನಕ್ಕೆ ಟ್ಯಾನ್ ಆಗ್ಬಿಟ್ಟಿದ್ದೀನಿ ಫುಲ್ಲು. F M G exam ಮುಗೀತು. ನಾನು ಹೇಳಿದ ರೀತಿ ನೋಡ್ಬಿಟ್ಟು ನಮ್ಮಮ್ಮ ಪಕ್ಕದಲ್ಲೇ ಸೈಡ್ I ಕೊಟ್ಕೊಂಡು ನಗ್ತಿದ್ದಾರೆ. ಅಲ್ಲಿ ನಮ್ಮ ಅಣ್ಣ ಮುಂದೆಯಿಂದ ನಗ್ತಿದ್ದಾನೆ. ನಾನೇ ನನ್ನ Exam ಆಗಿದೆ ಅಂತ ಫೀಲಿಂಗೇ ಬರ್ತಿಲ್ಲ, because exam ಹಾಲಲ್ಲಿ ನಾನು ನಿದ್ದೆ ಮಾಡೋದು ಇಷ್ಟು ಇಷ್ಟು ಗ್ಯಾಪಲ್ಲಿ ನಾನು ನಿದ್ದೆ ಮಾಡಿಬಿಡ್ತಿದ್ದೆ. ಯಾಕಂದರೆ ಅಲ್ಲಿ ಹೋಗ್ಬಿಟ್ಟು ಸುಮ್ಮನೆ ಕುತ್ಕೊಬೇಕಾಗಿತ್ತು ಒನ್ ಅವರು. ಅದಕ್ಕೆ ಆಮೇಲೆ ಮದ್ ನಿನ್ನೆ ರಾತ್ರಿ ಕೂಡ ನನಗೆ ಸರಿಯಾಗಿ ನಿದ್ದೆ ಇರಲಿಲ್ಲ. ಸೊ Exam ಹಾಲಲ್ಲಂತೂ ಫುಲ್ ನಿದ್ದೆ ಬರ್ತಿತ್ತು ನನಗೆ. ಹಾಗೂ ಹೀಗೋ ಕಂಟ್ರೋಲ್ ಮಾಡಿಕೊಂಡು ನನ್ನ ಹಿಂಗೆ ನಾನೇ ಪಿಂಚ್ ಮಾಡಿಕೊಂಡು ಆ
ಚೂಟ್ಕೊಂತಿದ್ದೆ ಚೂಟ್ಕೊಂತಿದ್ದೆ.
ಚಿವುಟ್ಕೊಂತಿದ್ದೆನಾ, ಹಿಂಗೆ ಚಿವುಟ್ಕೊಂಡು ಚಿವುಟ್ಕೊಂಡು ಅಂದರೆ ಪಿಂಚ್ ಮಾಡಿಕೊಂಡು ನಾನು ಎಬ್ಸ್ಕೊತಾ ಇದ್ದೆ ನನ್ನ ನನಗೆ ನಾನೇ.
ಚುಟ್ಕೊಂಡೆ.
ಮಾರ್ನಿಂಗ್ ಸೆಷನ್ ಎಕ್ಸಾಮ್ದು ಸ್ವಲ್ಪ ಕಷ್ಟ ಇತ್ತು. ಆ್ಯಂಡ್ ನನಗಿದು ಫಸ್ಟ್ ಟೈಮ್ ನಾನು Fmge ಕೊಟ್ಟಿದ್ರಿಂದ ನನಗೆ ಹೇಗೆ ಅಪ್ರೋಚ್ ಮಾಡಬೇಕು, ಎಷ್ಟು ಟೈಮ್ ಲಿಮಿಟ್ ತೊಗೋಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಮಾಕ್ ಎಕ್ಸಾಮ್ಸ್ ಕೊಟ್ಟಿದ್ದೆ ಮನೆಯಲ್ಲಿ, ಬಟ್ ಮನೇಲಿ ಕೊಡೋದಕ್ಕೂ Exam ಹಾಲಲ್ಲಿ ಕೊಡೋದಕ್ಕೂ ಡಿಫ್ರೆನ್ಸ್ ಇರುತ್ತೆ. ನನಗೆ ಟೈಮ್ ಮ್ಯಾನೇಜ್ ಮಾಡೋಕ್ಕೆ ಬಂದಿಲ್ಲ ಫಸ್ಟ್ ಮಾರ್ನಿಂಗ್ ಸೆಷನಲ್ಲಿ. ಮಾರ್ನಿಂಗ್ ಸೆಕ್ಷನಲ್ಲಿ ಪಾರ್ಟ್ ಎ ಮತ್ತು ಬಿಗೆ ಆ ಥರ ಆಯಿತು. ಬಟ್ ಪಾರ್ಟ್ ಸಿಗೆ ನಾನು ಹೇಗೆ ಮಾಡಬೇಕಂತ ಗೊತ್ತಾಗ್ಬಿಡ್ತು. ಸೊ ಪಾರ್ಟ್ ಸಿಗೆ ಟೈಮ್ ಸಿಕ್ತು. ಆಫ್ಟರ್ನೂನ್ ಸೆಷನ್ ಎಕ್ಸಾಮಲ್ಲಿ ಮೂರು ಸೆಷನ್ಗೂ ನನಗೆ ಟೈಮ್ ಸಿಕ್ತು. ಎಲ್ಲ ಕ್ವೆಶನ್ಸು ಓದಿದೆ, ಎಲ್ಲ ಎಲ್ಲ ಆನ್ಸರ್ಸು ಓದೋಕ್ಕೆ ಆಯಿತು. ಆ್ಯಂಡ್ ಪ್ರಾಪರಾಗಿ ಆನ್ಸರ್ ಮಾಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ. ಹೇಳೋಕ್ಕಾಗಲ್ಲ ನಾನು ಪಾಸ್ ಆಗ್ತೀನೋ ಫೇಲ್ ಆಗ್ತೀನೋ, ಇವಾಗಲೇ ಹೇಳೋಕ್ಕಾಗಲ್ಲ.
Because F M G ಎಕ್ಸಾಮ್ಗೆ ಪಾಸಿಂಗ್ ಪರ್ಸೆಂಟೇಜ್ ಬಂದ್ಬಿಟ್ಟೆ ಟೆನ್ ಪರ್ಸೆಂಟ್. ಅಂದರೆ ಇವಾಗ ನಲ್ವತ್ತು ಸಾವಿರ ಜನ Exam ಬರೀತಾರೆ ಅಂದರೆ ಪಾಸ್ ಆಗೋದೇ ಒಂದು ನಾ ನಾಲ್ಕು ಸಾವಿರ ಜನ ಅಷ್ಟೇ. ಈ ಸತಿ ಎಕ್ಸಾಮ್ಸ್ ನಾನು ನಾನು ಏನು ನೋಟಿಸ್ ಮಾಡಿದೆ ಅಂದರೆ, ಮಾರ್ನಿಂಗ್ ಸೆಷನಲ್ಲಿ ಜಾಸ್ತಿ ಡೈರೆಕ್ಟ್ ಕ್ವಶನ್ಸ್ ಥರ ಕೇಳಿದ್ರು. ಅಂದರೆ ಕೇಸಸ್ ಕಮ್ಮಿ ಕೇಳಿದ್ರು, ಇಮೇಜ್ ರಿಲೇಟೆಡ್ ಕ್ವಶನ್ಸ್ ಕೂಡ ಕಮ್ಮಿ ಕೇಳಿದ್ರು. ಡೈರೆಕ್ಟ್ ಕ್ವಶನ್ಸ್ ಕೇಳಿಬಿಟ್ಟು ಆಪ್ಷನ್ಸ್ ಕೊಟ್ಟಿರ್ತಾರಲ್ಲ, ಅದು ತುಂಬಾ ಕನ್ಫ್ಯೂಸಿಂಗ್ ಆಗಿತ್ತು. And community subject, community medicine ಅನ್ನೋ ಸಬ್ಜೆಕ್ಟಿಂದನೂ ಕೂಡ ಸೊ ಸ್ವಲ್ಪ ಜಾಸ್ತಿನೇ ಕ್ವಶನ್ಸ್ ಕೇಳಿದ್ರು. ಆ್ಯಂಡ್ ಬಯೋಕೆಮಿಸ್ಟ್ರಿ, ಫಾರ್ಮಕಾಲಜಿ ಕೂಡ. ಸೆಕೆಂಡ್ ಸೆಕ್ಷನಲ್ಲಿ ಮೆಡಿಸಿನ್, ಸರ್ಜರಿ, ಆಬ್ಸ್ಗೈನಿ, ಪೀಡಿಯಾಟ್ರಿಕ್ಸ್ ಇದೆಲ್ಲ ಜಾಸ್ತಿ ಕೇಳಿದ್ರು. ಇಮೇಜ್ ಬೇಸ್ಡ್ ಕ್ವಶನ್ ಸ್ವಲ್ಪ ಜಾಸ್ತಿ ಇತ್ತು ಆಫ್ಟರ್ನೂನ್ ಸೆಕ್ಷನಲ್ಲಿ. ಇದನ್ನು ನಾನು ಅಬ್ಸರ್ವ್ ಮಾಡಿದ್ದು. ಆ್ಯಂಡ್ ಕ್ವಶನ್ ಪೇಪರ್ ಕೊಡಲ್ಲ, ಇದು ಕಂಪ್ಯೂಟರೈಸ್ಡ್ Exam. ಕಂಪ್ಯೂಟ್ರಲ್ಲೇ, ಸಿಸ್ಟಮಲ್ಲೇ ನಾವು ಆನ್ಸರ್ಸ್ ಮಾರ್ಕ್ ಮಾಡಬೇಕಾಗುತ್ತೆ. ಆ್ಯಂಡ್ ಟೈಮ್ ಸ್ಲಾಟ್ಸ್ ಎಲ್ಲ ಕೊಟ್ಟಿರ್ತಾರೆ. ಸೊ ಇದು F M G exam ಬಗ್ಗೆ ಆಯಿತು. ಆ್ಯಂಡ್ ಇವಾಗ ನಾವು ಆ, ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ ಬೆಂಗಳೂರಿಗೆ. ಇಲ್ಲಿ ಒಂದು ರೈಲ್ವೆ ಕ್ರಾಸಿಂಗ್ ಹತ್ರ ಸ್ಟಾಪ್ ಮಾಡಿದ್ದೀವಿ. ಇಲ್ಲಿ ನೋಡಿ ಏನಿದೆ ಅಂತ, ಆನೆ ಎಷ್ಟು ಚೆನ್ನಾಗಿದೆ. ಆ ಲಾರಿ ಮೇಲೆ ಹೇಗೆ ಹತ್ತಿದ್ರೆ ಅಂತ ನನಗೆ ಯೋಚನೆ ಬಂದಿದೆ. ಇವಾಗ ಇದನ್ನ ಸಡನ್ ಬ್ರೇಕ್ ಆಗಿದ್ರೆ ಆನೆ ಬೀಳಲ್ವಾ? ಅಥವಾ ಹಂಪ್ಸ್ ಬಂದ್ರೆ ಆನೆ ಎಗ್ರಲ್ವಾ? ನೋಡಿ, ಪಾಪ ಕಟ್ಟಾಕಿದ್ದಾರೆ ಕಾಲ್ನ ನೋಡಿ.
ನನ್ನ ಎಕ್ಸಾಮಿಗೋಸ್ಕರ ನಮ್ಮ ಅಪ್ಪ, ಅಮ್ಮ, ಅಣ್ಣ ಮೂರು ಜನ ಬಂದಿದ್ದಕ್ಕೆ ನಾನು ತುಂಬಾ ಥ್ಯಾಂಕ್ಫುಲ್ ಆಗಿದ್ದೀನಿ. ಇದನ್ನು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್ ಬಾಯ್, 再见.